ನಮಸ್ಕಾರ, welcome to Yoyo T V Kannada. ರಾಜ್ಯ ಬಿಜೆಪಿಯಲ್ಲಿನ ಮುಸುಕಿನ ಗುದ್ದಾಟ ರಾಜಕೀಯ ಅಂಗಳದಲ್ಲಿ ಭಾರಿ ಚರ್ಚೆ ಆಗ್ತಿದೆ. ಕಾಂಗ್ರೆಸ್ ವಕ್ಫ್ ತಂದು ರೈತರಿಗೆ ಅನ್ಯಾಯ ಮಾಡ್ತಿದೆ ಎಂದು ಮೊದಲು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ ಬಿಜೆಪಿ ಕೈಕೊಟ್ಟು ಈಗ ಹಗ್ಗ ಕಟ್ಟಿಸಿಕೊಂಡಿದೆ. ವಕ್ಫನ್ನ ಮುಂದಿಟ್ಟುಕೊಂಡು ಕಾಂಗ್ರೆಸ್ ಸರ್ಕಾರವನ್ನ ಮೆತ್ತಗೆ ಮಾಡಬೇಕು ಎಂದುಕೊಂಡಿದ್ದ ಕೇಸರಿ ಪಡೆ ಪ್ಲಾನ್ ಇದೀಗ ಎಲ್ಲ ಉಲ್ಟಾ ಹೊಡೆದಿದೆ. ಬಣಗಳನ್ನ ಮಾಡಿಕೊಂಡು ಊರ ಮುಂದೆ ಬಹಿರಂಗ ಜಗಳ ಮಾಡುತ್ತಿರುವ ಬಿಜೆಪಿಗೆ ಈಗ ಬ್ಯಾಡ್ ಟೈಮ್. ಒಂದು ಕಡೆ ಯತ್ನಾಳ್ ಬಣ, ಮತ್ತೊಂದು ಕಡೆ ವಿಜೇಂದ್ರ ಬಣ ಪರಸ್ಪರ ಕಿತ್ತಾಟ ನಡೆಸ್ತಿರೋದು ಕಾಂಗ್ರೆಸ್ಗೆ ಪ್ಲಸ್ ಪಾಯಿಂಟ್ ಆಗಿದ್ದು ಹೇಗೆ ಗೊತ್ತಾ? ಹೌದು, ಇದು ಕೆಲವರಿಗೆ ತಿಳಿಯದ ವಿಚಾರ. ವಕ್ಫ್ ಎನ್ನುವುದು ಮೊದಲು ಬಿಜೆಪಿಯಲ್ಲಿ ಹುಟ್ಟಿಕೊಂಡ ವಿವಾದ. ಈ ಸಂಬಂಧ ಇಲ್ಲಿ ಸದ್ಯ ಕಾಂಗ್ರೆಸ್ ಹೊರಡಿಸಿರುವ ನೋಟಿಸ್ಗಿಂತ ಹೆಚ್ಚು ನೋಟಿಸ್ಗಳನ್ನ ಅಂದು ಅಧಿಕಾರದಲ್ಲಿದ್ದ ಬಿಜೆಪಿ ಜಾರಿ ಮಾಡಿತ್ತು. ಆದ್ರೆ ಈ ಬಗ್ಗೆ ಯಾವ ಸದ್ದು ಕೇಳಿ ಬಂದಿರಲಿಲ್ಲ. ಈಗಿರುವಾಗ ಬಿಜೆಪಿ ಯಾವ ಮುಖ ಇಟ್ಕೊಂಡು ಕಾಂಗ್ರೆಸ್ ಸರ್ಕಾರವನ್ನ ಪ್ರಶ್ನೆ ಮಾಡುತ್ತೆ ಎಂಬುದು ಕೆಲವರ ಅಭಿಪ್ರಾಯ. ವಕ್ಫ್ನಿಂದ ಕಾಂಗ್ರೆಸ್ಗೆ ಮಸಿ ಅಂಟಿಸಲು ಹೋಗಿ ತನ್ನ ಕೈಗೆ ಮೆತ್ತಿಕೊಂಡ ಗಲೀಜು ಬಗ್ಗೆ ಬಿಜೆಪಿ ಯಾಕೆ ಮರೆತು ಹೋಯ್ತೋ ಗೊತ್ತಿಲ್ಲ. ಬೆಳಗಾವಿ ಅಧಿವೇಶನ ಇನ್ನೇನು ಬಂದೇ ಬಿಡ್ತು. ಈ ಮೊದಲೇ ರಾಜಕೀಯ ಬೆಳವಣಿಗೆಗಳು ದಿನಕ್ಕೊಂದು ತಿರುವುಗಳನ್ನ ಪಡೆದುಕೊಳ್ತವೆ. ಆಡಳಿತ ಪಕ್ಷವನ್ನ ಹೇಗಾದ್ರೂ ಮಾಡಿ ಕೆಳಗೆ ಇಳಿಸಬೇಕು ಎಂದುಕೊಂಡಿದ್ದ ಬಿಜೆಪಿ ಕನಸು ನುಚ್ಚು ನೂರಾಗಿದೆ. ಮನೆಯೊಂದು ಮೂರು ಬಾಗಿಲು ಆಗಿದ್ದು ಬಿಜೆಪಿ ಈಗ ಅತಂತ್ರ ಸ್ಥಿತಿಗೆ ಬಂದು ತಲುಪಿದೆ. ರಾಜ್ಯದಲ್ಲಿ ನಡೆದ ಬೈ ಎಲೆಕ್ಷನ್ ಬಳಿಕ ಸೋತು ಸುಣ್ಣವಾದ ಮೈತ್ರಿಕೂಟಕ್ಕೆ ಹೇಳಿಕೊಳ್ಳಲಾಗದಂತಹ ಅವಮಾನ ಆಯಿತು. ಆಡಳಿತ ಪಕ್ಷದ ಗೆಲುವು ನಿಶ್ಚಿತವಲ್ಲವೇ ಎಂದು ಸಮಾಧಾನ ಪಡಿಸಿಕೊಂಡಿತು. ಆದ್ರೆ ಈ ಮೊದಲೇ ಅತೃಪ್ತ ಬಣದಲ್ಲಿ ನಿಂತು ಮಾಜಿ ಸಿಎಂ ಯಡಿಯೂರಪ್ಪ ಹಾಗೂ ಬಿವೈ ವಿಜೇಂದ್ರ ಮೇಲೆ ಗುಟುರು ಹಾಕುತ್ತಿರುವ ಯತ್ನಾಳ್ ನಡೆ ಮಾತ್ರ ಹುಚ್ಚು ಹಿಡಿಸಿದೆ. ಉಪಚುನಾವಣೆ ಸೋಲಿಗೆ ಕೂಡ ಇವರೇ ಕಾರಣ ಎಂದ ಯತ್ನಾಳ್ ಈ ಮೂಲಕ ಕಾಂಗ್ರೆಸ್ ಗೆಲುವಿನ ಆತಂಕವನ್ನ ಹೊರಹಾಕಿಲ್ಲ. ವಕ್ಫ್ ಅನ್ನೋದು ನೆಪ ಮಾತ್ರ. ಫೈನಲ್ ಆಗಿ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇಳಿಸೋದೇ ಯತ್ನಾಳ್ ಟಾರ್ಗೆಟ್. ಇವರ ಬಾಯಿ ಮುಚ್ಚಿಸಬೇಕು ಮತ್ತು ಹೋರಾಟ ನಿಲ್ಲಿಸಬೇಕು ಅಂತ ಹೊರಟ್ರೆ ತಮ್ಮ ಕಾಲಿಗೆ ತಾವೇ ಚಪ್ಪಡಿ ಎಳೆದುಕೊಂಡಂತೆ ಆಗಬಹುದು. ಯಾಕಂದ್ರೆ ಯತ್ನಾಳ್ ಉತ್ತರ ಕರ್ನಾಟಕದಲ್ಲಿ ಕ್ರಿಯೇಟ್ ಮಾಡಿರುವ ಹವಾ ಅಂತದ್ದು. ಹಾಗಾಗಿ ರಿಸ್ಕ್ ಬೇಡವೇ ಬೇಡವೆಂದು ಹೈಕಮಾಂಡ್ ಜಾಣ ಕುರುಡಾಗಿದೆ ಎನ್ನಬಹುದು. ಬಿಜೆಪಿ ಎರಡ್ ಸಾವಿರದ ಎಂಟರಲ್ಲಿ ಅಧಿಕಾರಕ್ಕೆ ಬಂದ ಕೆಲವೇ ತಿಂಗಳಿನಲ್ಲಿ ವಕ್ಫ್ ಆಸ್ತಿಗಳ ಒತ್ತುವರಿ ತೆರವು ಹಾಗೂ ಮರುವಶಕ್ಕೆ ಸಂಬಂಧಪಟ್ಟ ಹಾಗೆ ಅತಿ ಹೆಚ್ಚು ಅಂದ್ರೆ ಸುಮಾರು ಎರಡು ಸಾವಿರ ನೋಟಿಸ್ಗಳನ್ನ ಬಿಜೆಪಿ ನೇತೃತ್ವ ಸರ್ಕಾರದ ಅವಧಿಯಲ್ಲಿ ಜಾರಿ ಮಾಡಿತ್ತು. ಬಳಿಕ ಕಾಂಗ್ರೆಸ್ ಅಧಿಕಾರದಲ್ಲಿ ಸಾವಿರದ ನಾನೂರ ನಾಲ್ಕು ನೋಟಿಸ್ ಅನ್ನ ನೀಡಲಾಗಿದೆ. ಈಗಿರುವಾಗ ಇಲ್ಲಿ ತೂಕ ಹಾಕಿ ನೋಡಬೇಕಾಗುತ್ತೆ. ಬಳಿಕ ಪಕ್ಷಗಳ ಅಧಿಕಾರದಲ್ಲಿ ಏರುಪೇರು ಆದಂತೆ ವಕ್ಫ್ ಬೂದಿ ಮುಚ್ಚಿದ ಕೆಂಡದಂತೆ ಹೊಗೆಯಾಡುತ್ತಲೇ ಇತ್ತು. ಆದ್ರೆ ಈಗ ಅಧಿಕಾರದಲ್ಲಿ ಕಾಂಗ್ರೆಸ್ ಗ್ಯಾರಂಟಿ ಹಿಂದೆ ಜೋತು ಬಿದ್ದು ರಾಜ್ಯದ ಜನಗಳನ್ನ ತನ್ನತ್ತ ಸೆಳೆದುಕೊಂಡಿದೆ. ಏನೇ ತಿಪ್ಪರ್ಲಾಗ ಹಾಕಿದ್ರು ನಮ್ಮನ್ನ ಕೆಳಗಿಳಿಸಲು ಆಗಲ್ಲ ಎನ್ನುತ್ತಿದ್ದ ಕಾಂಗ್ರೆಸ್ಗೆ ಈಗ ಬಲ ಬಂದಂತಾಗಿದೆ. ತಾವೇ ಮಾಡಿದ ಹಳ್ಳಕ್ಕೆ ಬಿಜೆಪಿ ಬೀಳುವ ಟೈಮ್ ಬಂದಾಗಿದೆ. ವಕ್ಫ್ ಎನ್ನುವುದು ಕೊಂಚ ತಣ್ಣಗಾಗಬಹುದು, ಆದ್ರೆ ಬಿಜೆಪಿಯಲ್ಲಿನ ಭಿನ್ನಮತೀಯರ ಹೋರಾಟ ಮಾತ್ರ ನಿಲ್ಲುವುದು ಡೌಟೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.